ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡ್ತಿರ್ಬೋದು, ನಮ್ಮ ಪಾಪುಗೆ ಚೆನ್ನಾಗಿ ಬಿಸಿಲಿಡಿಸ್ತಾ ಇದ್ವಿ. ಬಿಸಿಲು ಬರೋದೇ ಇಲ್ಲ ಫ್ರೆಂಡ್ಸ್. ಈ ಸೈಡು ಬಿಸಿಲು ಬರ್ತಾನೆ ಇಲ್ಲ. ಮತ್ತು ಮಳೆ ಚಳಿ ಇರೋದ್ರಿಂದ ಬಿಸಿಲು ಸಹಿತ ಬರ್ತಾ ಇಲ್ಲ, ಮೋಡ ಥರ ಆಗ್ತಾಯಿತ್ತು. ಅಪರೂಪಕ್ಕೆ ಇವತ್ತು ಫಸ್ಟ್ ಟೈಮ್ ಬಿಸಿಲು ಬಂದಿದೆ ಅಂತಲೇ ಹೇಳ್ಬೋದು. ಎಳೆ ಮಕ್ಕಳಿಗೆ ಬಿಸಿಲು ಹಿಡಿಸ್ಬೇಕಾಗುತ್ತೆ. ಬಿಸಿಲು ಹಿಡಿಯೋದ್ರಿಂದ ಸ್ವಲ್ಪ ಆ ಮಗು ಚೆನ್ನಾಗಿ ಗ್ರೋತ್ ಆಗ್ತಾರೆ ಮತ್ತು ಸ್ಕಿನ್ನೆಲ್ಲ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಕಣ್ಣು ಸಹಿತ ಹೆಲ್ದಿಯಾಗಿರುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಯಾಕೆ ಅಂತಂದರೆ ಮಗುಗೆ ಬಿಸಿಲು ಬಿಸಿಲು ಏನಾದ್ರು ಜಾಸ್ತಿ ಹಿಡಿಲ್ಲ ಅಂತಂದರೆ ಜಾಂಡೀಸ್ ಆಗೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರನೇ ಎಳೆ ಮಕ್ಕಳಿಗೆ ಅವಾಗವಾಗ ನಾವು ಬಿಸಿಲನ್ನು ಹಿಡಿಸ್ಬೇಕಾಗುತ್ತೆ. ಆದರೆ ಏನು ಮಾಡೋದು, ನಮ್ಮ ಪಾಪಗೆ ಬಿಸಿಲು ಮನೆ ಹತ್ರ ಬರ್ತಾನೆ ಇಲ್ಲ. ಹಳ್ಳಿ ಕಡೆ ಆದರೆ ಸ್ವಲ್ಪ ಚೆನ್ನಾಗಿರುತ್ತೆ ಬಿಸಿಲು. ಇಲ್ಲಿ ಬಿಸಿಲು ಬಂದರೂ ಸಹಿತ ಆ ಕಡೆ ಈ ಕಡೆ ಬಿಲ್ಡಿಂಗ್ ಇರುತ್ತೆ, ಮತ್ತು ಮೇಲೆ ಟೆರೆಸ್ ಮೇಲೂ ಸಹಿತ ಏನೋ ಪ್ರಾಬ್ಲಮ್ ಆಗಿ ಮೇಲೂ ಸಹಿತ ಲಾಕ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸ್ವಲ್ಪ ಇವತ್ತು ಹೇಗೋ ಅಪರೂಪಕ್ಕೆ ಸ್ವಲ್ಪನಾದ್ರು ಬಿಸಿಲು ಬಂತು. ನನ್ನ ಹಸ್ಬೆಂಡು ಬಿಸಿಲು ಬರೋದನ್ನೇ ಕಾಯ್ಕೊಂಡು ಹೋಗಿ ಸಣ್ಣ ಪಾಪುನ ಇಟ್ಕೊಂಡು ಬಂದಿದ್ದಾರೆ. ಯಶು ಡೆಲಿವರಿ ಆದ ನಂತರ ಅವಳಿಗಂತೂ ಬಿಸಿಲು ಚೆನ್ನಾಗಿ ಬರ್ತಾಯಿತ್ತು. ಮತ್ತು ಟೆರೆಸ್ ಮೇಲೆ ಕರ್ಕೊಂಡೋಗಿಬಿಡುವು. ಎಣ್ಣೆ ಹಚ್ಚಿದ ತಕ್ಷಣವೇ ಅವಳನ್ನ ಟೆರೆಸ್ ಮೇಲೆ ಕರ್ಕೊಂಡೋಗಿ ಒಂದು ಅರ್ಧ ಗಂಟೆ ಚೆನ್ನಾಗಿ ಇದ್ವಿ. ಆವಾಗ ಬಿಸಿಲು ಚೆನ್ನಾಗಿ ಬರ್ತಾಯಿತ್ತು. ಇವಾಗ ನೋಡಿ, ನನ್ನ ತಮ್ಮ ನೀಲಗಿರಿ ಸೊಪ್ಪನ್ನು ಕಿತ್ಕೊಂಬಂದು ಎಲ್ಲ ಬಿಡಿಸಿರ್ತಾವನೆ. ಯಾಕೆ ಅಂತಂದರೆ ಪಾಪುಗೆ ಸ್ನಾನ ಮಾಡಿಸ್ತೀವಲ್ವ, ನೀಲಗಿರಿ ಸೊಪ್ಪಿಂದ ಪಾಪುಗೆ ಸ್ನಾನ ಮಾಡಿಸ್ತೀವಿ, ತುಂಬ ಚೆನ್ನಾಗಿರುತ್ತೆ. ಮಗುನೂ ಸಹಿತ ಚೆನ್ನಾಗಿ ಮಲ್ಕೊಳ್ಳುತ್ತೆ. ಮೈಕೈ ನೋವು ಏನೇ ಮೈಕೈ ನೋವಿದ್ರೂ ಸಹಿತ ಅದೆಲ್ಲ ಹೋಗಿ ಚೆನ್ನಾಗಿ ನಿದ್ದೆ ಮಾಡೋದಕ್ಕೋಸ್ಕರ ನೀಲಗಿರಿ ಸೊಪ್ಪನ್ನು ಚೆನ್ನಾಗಿ ಬಿಸಿನೀರಿನಿಂದ ನೀಲಗಿರಿ ಸೊಪ್ಪನ್ನು ಕುದಿಸ್ಬಿಟ್ಟು ಸ್ನಾನಕ್ಕೆ ಉಪಯೋಗಿಸ್ಕೊಳ್ಬೇಕಾಗುತ್ತೆ ಫ್ರೆಂಡ್ಸ್. ನಾನು ಅಷ್ಟೇ, ನಾನು ಸ್ವಲ್ಪ ಬಿಸಿನೀರಿಗೆ ಕಾಯಿಸ್ಕೊಂಡು ಚೆನ್ನಾಗಿ ಸ್ನಾನ ಮಾಡ್ಕೊಳ್ತೀನಿ ಅಂತಲೇ ಹೇಳ್ಬೋದು. ಅದರಿಂದ ತಲೆನೋವು, ಹೆಡ್ಡೇಕ್ ಏನೇ ಇದ್ದರೂ ಸಹಿತ ಹೋಗುತ್ತೆ, ಮೈಕೈ ನೋವು ಸಹಿತ ಹೋಗುತ್ತೆ. ಇಲ್ಲಿ ನೋಡ್ತಿರ್ಬೋದು, ನಂದು ಇದು ಪ್ರೆಗ್ನೆನ್ಸಿ ಟ್ಯಾಬ್ಲೆಟ್ಸ್ಗಳು ಫ್ರೆಂಡ್ಸ್. ಆ ಪ್ರೆಗ್ನೆನ್ಸಿ ಟ್ಯಾಬ್ಲೆಟ್ಸ್ ಆಗಿರ್ಬೋದು, ಪ್ರೆಗ್ನೆನ್ಸಿ ಪೌಡರ್ಸ್ ಆಗಿರ್ಬೋದು, ಎಲ್ಲ ಸಹಿತ ಹಾಗೆ ಉಳ್ಕೊಂಡ್ಬಿಟ್ಟಿದ್ದೆ. ಫಸ್ಟು ನಾವು ಡೆಲಿವರಿ ಆಗುತ್ತೆ ಅಂತ ಗೊತ್ತಿರಲಿಲ್ಲ. ಡೆಲಿವರಿ ಆಗೋಕ್ಕಿಂತ ಒಂದು ಎರಡು ಮೂರು ದಿನ ಮುಂಚೆನೇ ನಾವು ಹಾಸ್ಪಿಟಲ್ಗೆ ಹೋಗಿ ಚೆಕಪ್ ಮಾಡಿಸ್ಕೊಂಬಂದು ಈ ರೀತಿ ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಂಬಂದಿದ್ವಿ. ಡೆಲಿವರಿಗೆ ಇನ್ನೂ ಒಂದು ಫಿಫ್ಟೀನ್ ಡೇಸ್ ಟ್ವೆಂಟಿ ಡೇಸ್ ಬಾಕಿ ಇತ್ತು. ಅದಕ್ಕಿಂತ ಮುಂಚೆಲ್ಲ ಡೆಲಿವರಿ ಆಗಿಬಿಟ್ಟಿದ್ದೆ. ಇನ್ನೂ ಲೇಟ್ ಅಲ್ವಾ ಅಂತ ಹೇಳ್ಬಿಟ್ಟು ಡಾಕ್ಟರ್ ಹೇಳಿದ ಡೇಟಿಗೆ ನಾವು ಚೆಕಪ್ ಮಾಡಿಸ್ಕೊಂಬಂದ್ವಿ. ಸುಮ್ಮನೆ ತೌಸಂಡ್ ರುಪೀಸ್ ಟ್ಯಾಬ್ಲೆಟ್ಸ್ ಆಗಿರ್ಬೋದು, ಪೌಡರ್ ಆಗಿರ್ಬೋದು, ಅದೆಲ್ಲ ವೇಸ್ಟ್ ಆಯಿತು ಅಂತಲೇ ಹೇಳ್ಬೋದು. ಈಗ ಡೆಲಿವರಿ ಆದ ನಂತರ ತಿನ್ಬೋದೋ ಏನೋ ಗೊತ್ತಿಲ್ಲ ಫ್ರೆಂಡ್ಸ್. ಅದಕ್ಕೆ ಏನೂ ಆಗೋದಿಲ್ಲ, ಮತ್ತು ಯಾಕೆ ಬೇಕು ಅಂತ ಹೇಳ್ಬಿಟ್ಟು ಹೋದ್ರೋಗ್ಲಿ ಅಂತ ಹೇಳ್ಬಿಟ್ಟು ನನ್ನ ಹಸ್ಬೆಂಡು ಬಿಸಾಕನ ಅಂತ ಎಲ್ಲ ಸಹಿತ ಓಪನ್ ಮಾಡಿ ನೋಡ್ತಾ ಇದ್ದಾರೆ ನೋಡಿ. ಆ ಪೌಡ್ರು ಸ್ವಲ್ಪ ಎನರ್ಜಿ ಬರೋದಕ್ಕೆ ಕೊಟ್ಟಿದ್ದರು. ಆ ಪೌಡ್ರ್ ಹಾಗೆ ಇಡ್ತೀನಿ, ಅಮ್ಮಂಗೆ ಕೊಡ್ತೀನಿ, ಏನು ತೊಂದರೆ ಇಲ್ಲ, ಯಾರು ಬೇಕಾದ್ರೂ ಕುಡಿಬೋದು ಅಂತ ಹೇಳಿದ್ದಾರೆ. ಎನರ್ಜಿಗೆ ಕೊಟ್ಟಿರುವಂಥ ಪೌಡರ್ ಅದು, lemon powder, lemon flavour powder ಅದೆಲ್ಲ ಅದನ್ನು ಸ್ವಲ್ಪ ಇಟ್ಕೊಂಡ್ಬಿಟ್ಟು ಟ್ಯಾಬ್ಲೆಟ್ಸ್ ಎಲ್ಲ ಬಿಸಾಕ್ತೀವಿ ಫ್ರೆಂಡ್ಸ್. ಒಂದೊಂದು ಟ್ಯಾಬ್ಲೆಟ್ಸು ನಾನ್ನೂರೈವತ್ತು ರೂಪಾಯಿ, ಐನೂರೈವತ್ತು ರೂಪಾಯಿ, ಅಷ್ಟು ಕಾಸ್ಟ್ಲಿ ಟ್ಯಾಬ್ಲೆಟ್ಸು ಒಂದು ಶೀಟ್ ಟ್ಯಾಬ್ಲೆಟ್ಸಿಗೆ.
ಏನು ಮಾಡೋದಕ್ಕಾಗೋದಿಲ್ಲ, ಡೆಲಿವರಿ ಆದ ನಂತರ ನುಂಗಬಾರ್ದಲ್ವ, ಅದಕ್ಕೆ ಬಿಸಾಕ್ತಾ ಇದ್ದಾರೆ. ಇಲ್ಲಿ ನೋಡಿ, ಪಾಪುಗೂ ಎಣ್ಣೆ ಸ್ನಾನ ಎಲ್ಲ ಹಚ್ಚಿ ಇವಾಗ ಚೆನ್ನಾಗಿ ಸ್ನಾನ ಮಾಡಿಸ್ಕೊಂಬಂದ್ವಿ. ನೀಲಗಿರಿ ಸೊಪ್ಪಿಂದ ಸ್ನಾನ ಮಾಡಿಸ್ಕೊಂಬಂದ್ವಿ ಅಲ್ವಾ, ಚೆನ್ನಾಗಿ ಸ್ನಾನ ಮಾಡಿಸ್ಕೊಂಡ್ಲು. ಬಿಸಿ ಬಿಸಿ ಸ್ನಾನ ಮಾಡಿಸ್ಬೇಕಾದ್ರೆ ಅಳೋದೇ ಇಲ್ಲ ಫ್ರೆಂಡ್ಸ್, ಮೈಕೈ ನೋವಾಗಿರುತ್ತೆ ಅಲ್ವಾ ಪಾಪ, ಅದಕ್ಕೆ ಸ್ವಲ್ಪ ಚೆನ್ನಾಗಿ ಸ್ನಾನ ಮಾಡಿಸ್ಕೊಂಡು ಬಂದಿದ್ದೀನಿ. ಕಾಡಿಗೆ ಹಚ್ತಾ ಇದ್ದೀನಿ. ಒಬ್ಬರು ಹೇಳಿದ್ರಿ ಮಲ್ಕೊಂಡ್ಮೇಲೆ ಮಗುಗೆ ಕಣ್ಣು ಮುಚ್ಚಿದ ಮೇಲೆ ಕಾಡಿಗೆ ಎಲ್ಲ ಹಚ್ಚೋಕೆ ಹೋಗ್ಬೇಡಿ ಅಂತ. ಹೌದು ಫ್ರೆಂಡ್ಸ್, ಹಚ್ಬಾರ್ದು, ಅದು ನಿಜನೇ. ಅಮ್ಮನೂ ಸಹಿತ ಬೈತಾ ಇರ್ತಾರೆ. ಅವಳು ಕಣ್ಣು ಬಿಟ್ಟಾಗ ಹಚ್ಚೋಕ್ಕೋದ್ರೆ ಎಲ್ಲೆಲ್ಲೋ ಹಚ್ಚಿಸ್ಕೊಂಡ್ಬಿಡ್ತಾಳೆ. ನನಗಂತೂ ಮತ್ತೆ ಅದನ್ನು ಒರೆಸಿ ಮತ್ತೆ ಇದು ಮಾಡಬೇಕು ಅಂದರೆ ಆಗಲ್ಲ ಅಂತ ನಾನು ಪಾಪು ಮಲ್ಕೊಳ್ಳೋ ಟೈಮಿಗೆ ನಾನು ಮಾಡ್ತಾಯಿದ್ದೆ. ಆಗ ಮಾಡಬಾರ್ದು ಅಂತ ಸಬ್ಸ್ಕ್ರೈಬರ್, ನನ್ನ ಒಂದು ಸಬ್ಸ್ಕ್ರೈಬರ್ ಹೇಳಿದರು. ಅದಕ್ಕೋಸ್ಕರನೇ ಅವರು ಒಳ್ಳೇದಕ್ಕೆ ಅಲ್ವಾ ಹೇಳೋದು ಅಂದ್ಬಿಟ್ಟು ನಾನು ಪಾಪು ಎದ್ದಾಗಲೇ ಮಾಡ್ತಾಯಿದ್ದೀನಿ. ನೋಡಿ ಅಳ್ತಾ ಇದ್ದಾಳೆ. ಕಾಡಿಗೆ ಅವಳು ಎದ್ದಾಗ ಏನಾದ್ರು ಮುಖಕ್ಕೆ ಏನಾದ್ರು ಹಚ್ಬಿಟ್ರೆ ಸಾಕು, ಹತ್ಬಿಡ್ತಾಳೆ. ಅವಳಿಗೇನು ಒಂಚೂರು ಇರಿಟೇಷನ್ ಆಗೋಂಗಿಲ್ಲ. ಟಾನಿಕ್ ಕುಡ್ಸೋದಾಗಿರ್ಬೋದು, ಮತ್ತು ಕಾಡಿಗೆ ಹಚ್ಚೋದು, ಸಾಕ್ಸ್ ಹಾಕೋದು, ಅದೆಲ್ಲ ಏನು ಒಂದು ಸ್ವಲ್ಪ ಇರಿಟೇಷನ್ ಆದರೆ ಹತ್ಬಿಡುತ್ತೆ. ತುಂಬ ಸಾಫ್ಟ್ ಅಂತಲೇ ಹೇಳ್ಬೋದು. ಆದರೆ ಸ್ವಲ್ಪ ಚೆನ್ನಾಗಿ ಆ್ಯಕ್ಟಿವ್ ಆಗಿದ್ದಾಳೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೋಡಿ, ನಾನು ನಗಾಡಲಿ ಅಂತ ಮಾಡ್ತಾಯಿದ್ದೀನಿ. ಆ್ಯಕ್ಟಿವ್ ಆಗಿದ್ದಾಳೆ ಫ್ರೆಂಡ್ಸ್. ಪಾಪು ಚೆನ್ನಾಗಿ ಆ್ಯಕ್ಟಿವ್ ಆಗಿದ್ದಾಳೆ ಅಂತ ಕೇಳ್ತಾಯಿದ್ರಿ. ಆ್ಯಕ್ಟಿವ್ ಆಗಿ ಚೆನ್ನಾಗಿ ಪಾಪುನೂ ಸಹಿತ ಇದ್ದಾಳೆ, ಏನು ತೊಂದರೆ ಇಲ್ಲ. ನಾವು ಯಾವ ಈಗ ಯಾವ ಕಡೆ ಮಾತಾಡ್ತೀವಿ ನೋಡಿ, ಆ ಕಡೆಗೇ ತಿರ್ಕೊಂಡು ನೋಡೋದು, ಮತ್ತು ಸ್ವಲ್ಪ ಸ್ವಲ್ಪನೇ ನಗಾಡೋದು, ಆ ಹ್ಞೂ ಅನ್ನೋದು, ಅದೆಲ್ಲ ಮಾಡ್ತಾಯಿದ್ದಾಳೆ. ಸ್ವಲ್ಪ ಗ್ರೋತ್ ಆದಂಗೆ ಮಕ್ಕಳು ಸಹಿತ ಬೆಳವಣಿಗೆ ಚೆನ್ನಾಗಾಗುತ್ತೆ ಅಲ್ವಾ, ಅದಕ್ಕೆ ಫ್ರೆಂಡ್ಸ್. ಮತ್ತು ಕೆಲವೊಬ್ರು ಕೇಳ್ತಾ ಇದ್ರಿ, ಎಷ್ಟೋ ಜನ ಮಗುವಿಗೆ ಹಾಲು ಸಾಕಾಗ್ತಾ ಇದೆಯಾ, ಮಗುವಿಗೆ ಹಾಲು ಹೆಚ್ಚಾಗೋದಕ್ಕೆ ಏನು ಮಾಡಬೇಕು ಸಿಸ್ಟರ್, ನಮಗಂತೂ ಮಗುವಿಗೆ ಹಾಲು ಸಾಕಾಗ್ತಾ ಇಲ್ಲ, ಮತ್ತು ಹಾಲು ಹೆಚ್ಚಾಗೋದಕ್ಕೆ ಏನು ಮಾಡಬೇಕು ಅಂತ ಸಹಿತ ಕೇಳ್ತಾ ಇದ್ರಿ. ಫಸ್ಟ್ ಹೇಳ್ಬಿಡ್ತೀನಿ ನಾನು, ನನ್ನ ಮಗುಗೆ ಹಾಲು ಸಾಕಾಗ್ತಾ ಇದೆಯಲ್ವ ಅಂತಲೂ ಸಹಿತ ಹೇಳ್ತೀನಿ ಫ್ರೆಂಡ್ಸ್. ನಮ್ಮ ಪಾಪುಗೆ ಹಾಲು ಸಾಕಾಗ್ತಾ ಇದೆ, ಚೆನ್ನಾಗಿ ಕುಡಿತಾಳೆ, ಹೊಟ್ಟೆ ತುಂಬ ಹಾಲನ್ನು ಸಹಿತ ಕುಡಿತಾಳೆ. ಅವಳೊಂದು ಸ್ವಲ್ಪ ಹೊತ್ತು ಲೇಟಾಗಿ ಕುಡೀತು ಅಂತ ಅಂದರೆ ನನ್ನ ಹಾಲು ಸಹಿತ ಜಾಸ್ತಿ ಲೀಕ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕೆ ಹಾಲು ಸಹಿತ ನನಗೆ ಪರ್ಫೆಕ್ಟಾಗಿ ಸಾಕಾಗ್ತಾ ಇದೆ, ಮುಂದಕ್ಕೂ ಸಹಿತ ಸಾಕಾಗುತ್ತೆ. ಯಾಕೆ ಅಂತಂದರೆ ನಾವು ಊಟ ಮಾಡೋದ್ರಲ್ಲಿ ಬರುತ್ತೆ ಫ್ರೆಂಡ್ಸ್. ಆ ಊಟ ಮಾಡೋ ಫುಡ್ಡಲ್ಲಿ ಹಾಲು ಹೆಚ್ಚಾಗ್ತಾ ಬರ್ತಾ ಇರುತ್ತೆ, ಅದಕ್ಕೋಸ್ಕರ ನಾವು ಊಟ ಮಾಡೋದ್ರಲ್ಲಿ ಬರಬೇಕಾಗುತ್ತೆ. ಇವಾಗ ನಂದು ಹಾಲು ಸಾಕಾಗುತ್ತೆ ಅಂತ ಹೇಳಿದ್ದೀನಿ ಫ್ರೆಂಡ್ಸ್. ಮತ್ತು ಹಾಲು ಹೆಚ್ಚಾಗೋದಕ್ಕೆ ಏನು ಮಾಡಬೇಕು ಅಂತಲೂ ಸಹಿತ ಹೇಳ್ತಾ ಇದ್ದೆ, ಅದಕ್ಕೂ ಸಹಿತ ಒಂದು ಸೊಲ್ಯೂಷನ್ ಕೊಡ್ತೀನಿ ಫ್ರೆಂಡ್ಸ್. ಫಸ್ಟಿಗೆ ನೀವು ಊಟದಲ್ಲಿ ಸ್ವಲ್ಪ ಜಾಸ್ತಿ ಬೆಳ್ಳುಳ್ಳಿ ಬೆರೆಸ್ಕೊಳ್ಬೇಕಾಗುತ್ತೆ, ಆ ಬೆಳ್ಳುಳ್ಳಿನ ತಿನ್ನಬೇಕಾಗುತ್ತೆ ಫ್ರೆಂಡ್ಸ್. ನೀವು ಬೆಳ್ಳುಳ್ಳಿ ತಿಂದಷ್ಟು ಹಾಲು ಉತ್ಪಾದನೆ ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನೂ ಒಂದು ಏನಪ್ಪ ಅಂತಂದರೆ ಸಬ್ಬಕ್ಕಿ ಸೊಪ್ಪು ಬರುತ್ತೆ ನೋಡಿ, ಮೇಯ್ನ್ ಅದೊಂದೇ ನೀವು ತಿನ್ನಬೇಕಾಗುತ್ತೆ. ಇನ್ನು ಯಾವ ಸೊಪ್ಪು ತಿಂದರೂ ಸಹಿತ ಅಷ್ಟು ಹೆಚ್ಚಾಗಿ ಹಾಲು ಇದಾಗೋದಿಲ್ಲ, ಹಾಲು ಚೆನ್ನಾಗಿ ಬರೋದಿಲ್ಲ. ಸಬ್ಬಕ್ಕಿ ಸೊಪ್ಪನ್ನು ನೀವು ಸೊಪ್ಪಿನ ಪಲ್ಯದ ರೂಪದಲ್ಲಿ ನೀವು ತಿಂತಾ ಬಂದರೆ ಚೆನ್ನಾಗಿ ಮಗುಗೆ ಹಾಲು ಬೇಗನೆ ಉತ್ಪಾದನೆ ಆಗುತ್ತೆ. ಮತ್ತು ಡೆಲಿವರಿ ಆದ ನಂತರ ಸೊಪ್ಪು ತಿನ್ನಬಾರ್ದು ಅಂತ ಹೇಳ್ತಾರೆ. ಅದಕ್ಕೋಸ್ಕರನೇ ಸ್ವಲ್ಪ ಡೆಲಿವರಿ ಆಗಿ ಫಿಫ್ಟೀನ್ ಡೇಸ್ ಟ್ವೆಂಟಿ ಡೇಸ್ ಆದ ನಂತರ ನೀವು ಸೊಪ್ಪನ್ನು ತಿನ್ನಿ. ಅಲ್ಲಿವರೆಗೂ ನೀವೇನಾದ್ರು ಹಾಲು ಸಾಕಾಗ್ತಾ ಇಲ್ಲ, ನ್ಯೂ ಬಾರ್ನ್ ಬೇಬಿಯಿಂದಲೂ ಹಾಲು ಸಾಕಾಗ್ತಾ ಇಲ್ಲ ಅಂತಂದರೆ ಖಂಡಿತವಾಗಿ ಬೆಳ್ಳುಳ್ಳಿ ತಿನ್ನಿ ಫ್ರೆಂಡ್ಸ್. ನೋಡಿ, ಬೆಳ್ಳುಳ್ಳಿ ತಿಂದು ಖಂಡಿತವಾಗಿಯೂ ಹಾಲು ಚೆನ್ನಾಗಿ ಉತ್ಪಾದನೆಯಾಗಿ ಮಗುಗೂ ಸಹಿತ ಹಾಲು ಸಾಕಾಗೋಷ್ಟು ಹಾಲು ಬರುತ್ತೆ ಅಂತಲೇ ಹೇಳ್ಬೋದು. ಫಿಫ್ಟೀನ್ ಡೇಸ್ ಆದ ನಂತರ ನೀವು ಸೊಪ್ಪಿನ ಪಲ್ಯ ಮಾಡ್ಕೊಂಡು ಬೇಯಿಸ್ಕೊಂಡು, ಇಲ್ಲ ಹಂಗೆ ಹಾಗೆ ಬೇಕಾದ್ರೂ ನೀವು ತಿನ್ಬೋದು. ಹಾಗೆ ತಿನ್ನೋದಕ್ಕಾಗೋದಿಲ್ಲ ಅಂತಂದರೆ ಸ್ವಲ್ಪ ಒಗ್ಗರಣೆ ಕೊಟ್ಕೊಳ್ಳಿ, ಜಾಸ್ತಿ ಆಯಿಲ್ ಏನು ಹಾಕೋದಕ್ಕೆ ಹೋಗ್ಬೇಡಿ. ಸೊಪ್ಪಿನ ಪಲ್ಯನ ಒಂದು ಟೂ ಡೇಸ್ಗೆ ಒಂದು ಸರಿನಾದ್ರು ತಿನ್ನಬೇಕಾಗುತ್ತೆ. ಚೆನ್ನಾಗಿ ಮಗುಗೆ ಹಾಲು ಉತ್ಪಾದ ಉತ್ಪಾದನೆ ಆಗೋದಕ್ಕೆ ಸಹಾಯ ಆಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಖಂಡಿತವಾಗಿ ಟ್ರೈ ಮಾಡಿ ಒಂದ್ಸರಿ. ಕೇಳ್ತಾ ಇರ್ತೀರ ಪಾಪ ಸಿಸ್ಟರ್ ನಮಗೆ ಪಾಪುಗೆ ಎದೆ ಹಾಲೇ ಸಾಕ್ತಾ ಸಾಕಾಗ್ತಾ ಇಲ್ಲ, ಮತ್ತು ಹಾಲು ಮಾಮೂಲಿ ಪ್ಯಾಕೆಟ್ ಹಾಲೇ ತಂದು ಕುಡಿಸ್ತಾ ಇದ್ದೀವಿ ಅಂತ. ಹಾಗೆಲ್ಲ ಮಾಡೋದಕ್ಕೆ ಹೋಗಬೇಡಿ. ಮಗುಗೆ ಹಾಲು ಸ್ವಲ್ಪ ಹೆಚ್ಚಾಗೋದಕ್ಕೆ ನೀವು ಸಹಿತ ಹಾಸ್ಪಿಟಲಲ್ಲಿ ಅವ್ರು ಏನು ಹೇಳ್ತಾರೆ, ಟ್ಯಾಬ್ಲೆಟ್ಸ್ ಕೊಡ್ತಿರ್ ಕೊಟ್ಟಿರ್ತಾರೆ ಒಬ್ಬೊಬ್ಬರಿಗೆ ಹಾಲು ಹೆಚ್ಚಾಗೋದಕ್ಕೆ, ಅದೆಲ್ಲ ನೀವು ಚೆಕಪ್ ಮಾಡಿಸ್ಕೊಂಬಂದು ನೀವು ಇದು ಮಾಡ್ಬೋದು. ಅದೆಲ್ಲ ಟ್ಯಾಬ್ಲೆಟ್ಸ್ ಎಲ್ಲ ನುಂಗೋ ಬದಲು ಸೊಪ್ಪಿನ ಪಲ್ಯನೇ ತಿನ್ನಿ ಫ್ರೆಂಡ್ಸ್. ಸಬ್ಬಕ್ಕಿ ಸೊಪ್ಪು ಬರುತ್ತೆ ನೋಡಿ, ಅದನ್ನು ಖಂಡಿತವಾಗಿ ತಿನ್ನಿ, ಹಾಲು ಬೇಗನೆ ಉತ್ಪಾದನೆ ಆಗುತ್ತೆ. ಮತ್ತು ಬೆಳ್ಳುಳ್ಳಿನೂ ಸಹಿತ ನಿಮ್ಮ ಫುಡ್ಡಿನ ಜೊತೆಗೆ ಇದು ಮಾಡಿ ಅಂತ ಕೇಳ್ಕೊತೀನಿ. ಇಲ್ಲಿ ನಮ್ಮಮ್ಮ ರೈಸ್ ಮಾಡಿಟ್ಟಿದ್ದಾರೆ. ನನ್ನ ಹಸ್ಬೆಂಡ್ಗಂತೂ ನಾನು ಏನಾದ್ರು ಮಾಡಿಕೊಡ್ತಾ ಇರಬೇಕು. ನಾನು ಏನಾದ್ರು ಮಾಡಿಕೊಟ್ರೆ ಅವರು ಸ್ವಲ್ಪ ಖುಷಿಯಾಗಿರ್ತಾರೆ ಅಂತಲೇ ಹೇಳ್ಬೋದು. ಅವ್ರಿಗೆ ಊಟ ಫಸ್ಟು ಮೇಯ್ನ್ ಬೇಕಾಗುತ್ತೆ ಫ್ರೆಂಡ್ಸ್. ಊಟ ಒಳ್ಳೊಳ್ಳೆ ರುಚಿಯಾಗಿ ಬೇಕಾಗುತ್ತೆ. ಇಲ್ಲ ಅಂತಂದರೆ ಅವರು ಔಟ್ಸೈಡು ಜಾಸ್ತಿ ಹೋಗೋದು ಕಡಿಮೆ, ನಾನೇ ಹೆಚ್ಚಾಗಿ ಮಾಡಿಕೊಡೋದ್ರಿಂದ ನೀನು ಮಾಡಿಕೊಡ್ತೀಯ ಇಲ್ಲ ನಾನು ಹೊರಗಡೆ ತಿನ್ನಲ್ಲ ಅಂತ ಒಂದು ಡೈಲಾಗ್ ಹೊಡೆದ್ಬಿಡ್ತಾರೆ. ಅದಕ್ಕೋಸ್ಕರನೇ ಔಟ್ಸೈಡೆಲ್ಲ ಬೇಡ ಅಂತ ಇಲ್ಲಿ ನಾನು ಕಾಯಿ ಸಾಸಿವೆ ಮಾಡ್ತಾಯಿದ್ದೀನಿ. ಕಾಯಿ ಸಾಸಿವೆ ನಮ್ಮ ಮನೇಲಿ ಎಲ್ರಿಗೂ ಸಹಿತ ನಾನು ಮಾಡೋದು ತುಂಬ ಚೆನ್ನಾಗಿ ಮಾಡ್ತೀನಿ. ಕಾಯಿ ಸಾಸಿವೆನ ಚೆನ್ನಾಗಿ ತಿಂತಾರೆ ಅಂತ ಕಾಯಿ ಸಾಸಿವೆ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನನಗೆ ಬಂದ್ಬಿಟ್ಟು ಬೇಳೆ ಪಪ್ಪು, ರೈಸಿಗೆ ಬೇಳೆ ಪಪ್ಪನ್ನು ಮಧ್ಯಾಹ್ನ ಮಾಡಿದ್ದು ಅದೇ ಇದೆ, ಸ್ವಲ್ಪ ಬಿಸಿ ಮಾಡ್ಕೊಂಡು ಬಿಸಿ ಬಿಸಿ ರೈಸಿಗೆ ಬೇಳೆ ಪಪ್ಪು ತುಪ್ಪ ಎಲ್ಲ ಹಾಕ್ಕೊಂಡು ತಿಂತೀನಿ. ಕಾಯಿ ಸಾಸಿವೆ ಹಾಕಿದ್ದೀನಿ, ಹಸಿಕಾಯಿ ಅಲ್ವ ಫ್ರೆಂಡ್ಸ್, ಅದು ಬೇಡ. ಮಗುಗೆ ತೇಗು ಮತ್ತು ಎದೆ ಉರಿ ಅದೆಲ್ಲ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕೆ ಹಸಿಕಾಯ್ದಲ್ವ ಅಂದ್ಬಿಟ್ಟು ನಾನು ತಿನ್ನೋದಿಲ್ಲ. ಒಣ ಕೊಬ್ಬರಿದಾಗಿದ್ರೆ ಬೇಕಾದ್ರೆ ತಿಂತಾಯಿದ್ದೆ. ಕಾಯಿ ಸಾಸಿವೆಗೆ ಏನೇನು ಹಾಕಿದ್ದೀನಿ ಅಂತ ಹಾಗೆ ಮೇಲೆ ಹೇಳ್ತಾ ಹೋಗ್ತೀನಿ ಫ್ರೆಂಡ್ಸ್. ಆ ರೆಸಿಪಿ ಎಲ್ಲ ಶೇರ್ ಮಾಡೋದಿಲ್ಲ, ನೀವು ಜಾಸ್ತಿ ನೋಡೋದಿಲ್ಲ ಅಂತ, ಅದಕ್ಕೋಸ್ಕರನೇ. ಕಾಯಿ ಸಾಸಿವೆ ಅನ್ನೋಕ್ಕೆ ಒಂದು ಮಿಕ್ಸಿ ಜಾರ್ಗೆ ಸ್ವಲ್ಪ ನಾನು ಕಾಯಿ ಹಾಕ್ಕೊಂಡಿದ್ದೀನಿ. ಒಂದು ಫುಲ್ಲು ಕಾಯಿ ಹೋಳನ್ನು ತುರಿದು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸಾಸಿವೆ ಟೂ ಟೇಬಲ್ ಸ್ಪೂನಷ್ಟು ಸಾಸಿವೆ ಹಾಕ್ಕೊಂಡ್ರೆ ಒನ್ ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕ್ಕೊಳ್ಬೇಕಾಗುತ್ತೆ. ಮತ್ತು ಕರಿಬೇವು ಹಾಕ್ಕೊಳ್ಬೇಕಾಗುತ್ತೆ. ಹಸಿ ಕರಿಬೇವು ಹಾಕ್ಕೊಳ್ಳಿ, ತರ್ತರಿಯಾಗಿ ರುಬ್ಬೋದಕ್ಕೆ ಚೆನ್ನಾಗಿರುತ್ತೆ. ಹಸಿ ಕರಿಬೇವು, ಹುಣಸೆಹಣ್ಣು, ಮತ್ತು ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ಬೇಕಾಗುತ್ತೆ. ರೆಡ್ ಕಲರ್ ಬರೋದಕ್ಕೂ ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಬ್ಯಾಡಗಿ ಮೆಣ್ಸಿನ್ಕಾಯಿ, ಮಾಮೂಲಿ ಗುಂಟೂರು ಮೆಣಸಿನ್ಕಾಯಿ ಅದೆಲ್ಲ ಎರಡು ಸಹಿತ ಮಿಕ್ಸ್ ಮಾಡ್ಕೊಂಡು ಹಾಕ್ಕೊಳ್ಬೇಕಾಗುತ್ತೆ. ಖಾರಕ್ಕೆ ತಕ್ಕನಾಗೆ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ರುಬ್ಕೊಂಡ್ರೆ ಆ ಮಸಾಲೆ ರೆಡಿ ಆಗುತ್ತೆ ನೋಡಿ. ಒಗ್ಗರಣೆಗೆ ಸ್ವಲ್ಪ ಸಾಸಿವೆ, ಜೀರಿಗೆ, ಕಡಲೆ ಬೀಜ, ಬೆಳ್ಳುಳ್ಳಿ ಜಾಸ್ತಿ ಚಚ್ಚಿ ಹಾಕ್ಕೊಳ್ಳಿ, ರುಬ್ಬೋದಕ್ಕೆ ಹಾಕ್ಕೊಬೇಡಿ, ಅಷ್ಟೊಂದು ಟೇಸ್ಟ್ ಚೆನ್ನಾಗಿರಲ್ಲ. ಬೆಳ್ಳುಳ್ಳಿ ಗೆಜ್ಜಿ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದ ನಂತರ ಸ್ವಲ್ಪ ಈರುಳ್ಳಿ ಬೇಕಾದ್ರೆ ಹಾಕ್ಕೊಳ್ಬೋದು. ನಾನು ಈರುಳ್ಳಿ ಹಾಕ್ಕೊಂಡಿದ್ದೆ. ಕಾಯಿ ಸಾಸಿವೆ ಅನ್ನೋಕ್ಕೆ ಈರುಳ್ಳಿ ಹಾಕ್ಕೊಳ್ಳೋದಿಲ್ಲ, ಆದರೆ ಈರುಳ್ಳಿ ಹಾಕಿದರೆ ಚೆನ್ನಾಗಿರುತ್ತೆ ಅಂತ ಹಾಕಿದ್ದೆ. ಎಲ್ಲ ಚೆನ್ನಾಗಿ ಫ್ರೈ ಆದ ನಂತರ ಈ ಮಸಾಲೆನ ಸಹಿತ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು. ಹಸಿ ವಾಸನೆ ಹೋಗೋವರೆಗೂ ನೀವು ಫ್ರೈ ಮಾಡ್ಕೊಳ್ಳ ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲ ಅಂತಂದರೆ ಎದೆ ಉರಿ ಜಾಸ್ತಿ ಬರುತ್ತೆ. ಕಾಯಿ ಬರೀ ಕಾಯಿ ಸಾಸಿವೆ ಅಲ್ವಾ, ಅದಕ್ಕೆ ಎದೆ ಉರಿ ಎಲ್ಲ ಬರಬಾರ್ದು ಅಂತಂದರೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಇದಿನ್ನೂ ಒಂದು ನಾಲ್ಕರಿಂದ ಐದು ನಿಮಿಷದವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದ ನಂತರ ಬಿಸಿ ಅನ್ನಕ್ಕೆ ಕಲಿಸ್ಕೊಂಡು ಮಿಕ್ಸ್ ಮಾಡ್ಕೊಂಡು ತಿಂತಾಯಿದ್ದರೆ ಕಾಯಿ ಸಾಸಿವೆ ಅನ್ನ ತುಂಬ ಚೆನ್ನಾಗಿರುತ್ತೆ. ಮತ್ತು ಹುಣಸೆ ಹಣ್ಣನ್ನು ಸೇರಿಸಿ ರುಬ್ಬಬೇಕಾಗುತ್ತೆ ಫ್ರೆಂಡ್ಸ್. ಹುಣಸೆಹಣ್ಣು ಒಂದು ಗೋಲಿ ಗಾತ್ರದಷ್ಟು ಸೇರಿಸಿ ರುಬ್ಬಿದರೆ ಕಾಯಿ ಸಾಸಿವೆ ಸೂಪರಾಗಿರುತ್ತೆ. ಅದು ಬೆಳ್ಳುಳ್ಳಿನ ಗೆಜ್ಜಿ ಒಗ್ಗರಣೆಗೆ ಹಾಕ್ಕೊಂಡ್ರೆ ಜಾಸ್ತಿ ಚೆನ್ನಾಗಿರುತ್ತೆ. ಕಡಲೆ ಬೀಜನೂ ಸಹಿತ ಜಾಸ್ತಿ ಹಾಕಿದ್ದೆ. ನಮ್ಮನೆಯವರೆಲ್ಲರೂ ಸಹಿತ ತುಂಬ ಚೆನ್ನಾಗಿ ಬ್ಯಾಟಿಂಗ್ ಮಾಡಿದ್ರು ಸಹಿತ. ನಾಲ್ಕು ಲೋಟ ಅಕ್ಕಿ ಹಾಕಿದ್ವಿ, ನಾಲ್ಕು ಲೋಟ ಅಕ್ಕಿನೂ ಸಹಿತ ಖಾಲಿ ಆಯಿತು. ನನ್ನ ಹಸ್ಬೆಂಡ್ಗೆ ಈ ರೀತಿ ಚೆನ್ನಾಗಿ ತಿಂಡಿ ಮಾಡಿಕೊಡ್ಬೇಕಾಗುತ್ತೆ ಅವಾಗವಾಗ. ಅದಕ್ಕೆ ಸ್ವಲ್ಪ ಹೊಟ್ಟೆ ಜಾಸ್ತಿ ದಪ್ಪ ಬಂದಿದೆ. ಅವ್ರು ಸ್ವಲ್ಪ ಡಯಟ್ ಮಾಡೋದು ಜಾಸ್ತಿ ಅಂದರೆ ಜಾಸ್ತಿ ಕಡಿಮೆ ಅಂತಲೇ ಹೇಳ್ಬೋದು. ಡಯಟೆಲ್ಲ ಮಾಡೋದಕ್ಕೆ ಹೋಗೋದಿಲ್ಲ, ಅದ್ರ ಬಗ್ಗೆನೂ ಸಹಿತ ಇಂಟ್ರೆಸ್ಟ್ ಇಲ್ಲ ಅವ್ರಿಗೆ. ಇವಾಗ ಬನ್ನಿ ಫ್ರೆಂಡ್ಸ್, ರಾತ್ರಿ ಆಗ್ತಾ ಬರ್ತಾಯಿದೆ. ಮತ್ತು ಕೆಲವೊಬ್ಬರು ಕೇಳ್ತಾಯಿದ್ರಿ, ಪಾಪುಗೆ ದಿನಾ ಡೈಪರ್ ಹಾಕ್ತೀರಾ, ವಿಡಿಯೋದಲ್ಲಿ ಚಡ್ಡಿ ಹಾಕ್ತೀರಲ್ಲ, ಡೈಪರ್ ಹಾಕ್ತೀರಾ ಅಂತ ಕೇಳ್ತಾಯಿದ್ರಿ ಫ್ರೆಂಡ್ಸ್. ನಾನಂತೂ ಹಾಸ್ಪಿಟಲ್ಗೆ ಹೋದರೆ ಮಾತ್ರ ಡೈಪರ್ ಹಾಕ್ತೀನಿ ಅಷ್ಟೇ, ಅದು ಬಿಟ್ಟರೆ ಡೈಪರ್ ಹಾಕೋದೇ ಇಲ್ಲ. ಮಗುಗೆ ಕಾಟನ್ ಬಟ್ಟೆ ಕೆಳಗಡೆ ಹಾಕ್ಬಿಡ್ತೀನಿ. ಡೈಪರ್ ಹಾಕೋದ್ರಿಂದ ಫುಲ್ಲು ಮಗುಗೆ ರ್ಯಾಷಸ್ ಆಗುತ್ತೆ, ಇಚಿಂಗ್ನೆಸ್ ಆಗುತ್ತೆ, ಮಗುಗೆ ಬಾಡಿ ಫುಲ್ ಅಲರ್ಜಿ ಬರೋ ಚಾನ್ಸಸ್ ಇರುತ್ತೆ. ಮತ್ತು ಡೈಪರ್ ಹಾಕೋದ್ರಿಂದ ಇದೊಂದು ಮೇಯ್ನ್ ಥಿಂಗ್ ತಿಳ್ಕೊಬೇಕು ಫ್ರೆಂಡ್ಸ್. ಆ ಡೈಪರ್ ನಿಮ್ಮ ಮಕ್ಕಳಿಗೆ ಚಿಕ್ಕ ವಯಸ್ಸಿಂದಲೂ ಸಹಿತ, ನ್ಯೂ ಬಾರ್ನ್ ಬೇಬಿಯಿಂದಲೂ ಸಹಿತ ಹಾಕ್ತಾ ಇದ್ದೀರಾ ಅಂತ ಅಂದರೆ ಕ್ಯಾನ್ಸರ್ ಬರೋ ಚಾನ್ಸಸ್ ಇರುತ್ತೆ. ಹಾಗಾಗಬಾರ್ದು ಯಾವ ಮಕ್ಕಳಿಗೂ ಸಹಿತ. ಆದರೆ ಡಾಕ್ಟರ್ ಹೇಳ್ತಾರೆ ಫ್ರೆಂಡ್ಸ್, ಆ ಡೈಪರ್ಸ್ ಅಂತೂ ಹಾಕಲೇಬೇಡಿ ಅಂತ, ಆದಷ್ಟು ಅವಾಯ್ಡ್ ಮಾಡಿ ಅಂತ ಕೇಳ್ಕೊತೀನಿ ಡೈಪರ್ಸನ್ನು ಹಾಕೋದನ್ನು. ನಮ್ಮ ಪಾಪಗಂತೂ ನಾನು ಡೈಪರ್ಸನ್ನು ಹಾಕ್ತಾಯಿಲ್ಲ ಫ್ರೆಂಡ್ಸ್. ಕಾಟನ್ ಬಟ್ಟೆಯಲ್ಲೇ ನಾನು ಮಲಗಿಸ್ಬಿಡ್ತೀನಿ, ಏನೂ ಆಗೋದಿಲ್ಲ. ಕಾಟನ್ ಬಟ್ಟೆ ಇನ್ನೂ ತುಂಬ ಅಂದರೆ ತುಂಬ ಒಳ್ಳೆಯದು. ಆವಾಗಿನ ಕಾಲದಲ್ಲೆಲ್ಲ ನಾವು ಅಮ್ಮಂದಿರೆಲ್ಲ ನಮಗೆ ಡೈಪರನ್ನು ಅನ್ನೋದು ಗೊತ್ತಿರಲಿಲ್ಲ, ಬರೀ ಬಟ್ಟೆಲೇ ಹಾಕಿ ಇದು ಮಾಡ್ತಾಯಿದ್ರು. ಅದು ಬೆಸ್ಟ್ ಅಂತಲೇ ಹೇಳ್ಬೋದು. ಕಾಟನ್ ಸಹಿತ ಯಾವುದೇ ರೀತಿಯ ಹೀಟ್ ಆಗೋದಿಲ್ಲ. ಡೈಪರ್ ಆಗೋದ್ರಿಂದ ಮಗುಗೆ ಓವರ್ ಹೀಟಾಗಿ ಏನು ಬೇಕಾದ್ರೂ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರನೇ ಡೈಪರ್ ಏನು ಹಾಕೋಕೆ ಹೋಗಬೇಡಿ. ನಾನು ಸಹಿತ ನನ್ನ ಮಗುಗೆ ಡೈಪರ್ ಹಾಕೋದಿಲ್ಲ, ಬರೀ ಚಡ್ಡಿ ಮಾತ್ರ ಹಾಕಿದ್ದೀನಿ ಅಷ್ಟೇ. ವಿಡಿಯೋಗೆ ಮಾತ್ರ ಚಡ್ಡಿ ಹಾಕ್ತೀನಿ. ವಿಡಿಯೋ ಮುಗ್ದಿದ ನಂತರ ಚಡ್ಡಿನ ಸಹಿತ ಬಿಚ್ಚಿ ನಾನು ಬಟ್ಟೆನ ಕೆಳಗಡೆ ಒಂದು ಕಾಟನ್ ಬಟ್ಟೆ ಹಾಕ್ತೀನಿ. ಕೇಳ್ತಾಯಿದ್ರು, ಬ ಚಡ್ಡಿ ಹಾಕ್ತಿರಲ್ವ, ಡೈಪರ್ ಸಹಿತ ಹಾಕ್ಬೋದು ಅಂತ. ಖಂಡಿತವಾಗಿ ನಾನು ಒಂದಿನನೂ ಸಹಿತ ಡೈಪರ್ ಹಾಕೋದೇ ಇಲ್ಲ.
ನಮ್ಮಮ್ಮನೂ ಸಹಿತ ನಾನು ಹಾಕಿರೋ ಸಹಿತ ನಮ್ಮಮ್ಮ ಬೇಡ ಅಂದ್ಬಿಡ್ತಾರೆ. ನೋಡಿ ಪಾಪು ನಾನು ಇಬ್ಬರು ಆಟ ಆಡ್ತಾ ಇದ್ದೀವಿ. ನನ್ನ ಹಸ್ಬೆಂಡು ಎಲ್ಲ ಮಲ್ಕೊಂಡ್ಬಿಟ್ಟಿದ್ದಾರೆ. ಅವನಂತೂ ರಂಗ ಬೇಗ ಮಲ್ಕೊಂಡ್ಬಿಡ್ತಾನೆ, ಬೇಗ ಡ್ಯೂಟಿಗೆ ಹೋಗ್ಬೇಕು ಅಲ್ವಾ. ಯಶುನ ಸಹಿತ ಮಲಗಿಸ್ಕೊಂಡ್ಬಿಟ್ಟು ಮಲ್ಕೊಂಡ್ಬಿಡ್ತಾನೆ. ಯಶು ರಂಗ ನೋಡ್ಕೊಳ್ಳೋದು, ಸಣ್ಣ ಪಾಪುನ ನಾನು ನಾನು ನೋಡ್ಕೊಳ್ಳೋದು, ಆ ರೀತಿ ಆಗಿಬಿಟ್ಟಿದೆ. ಯಶುದು ಏನೇ ಕೆಲಸ ಇದ್ದರೂ ಸಹಿತ ರಂಗ ಮಾಡ್ತಾನೆ. ಸ್ನಾನ ಮಾಡಿಸೋದಾಗಿರ್ಬೋದು ಯಶಿಗೆ, ಇಲ್ಲ ಮುಖ ತೊಳ್ಸೋದಾಗಿರ್ಬೋದು, ಊಟ ಮಾಡಿಸೋದಾಗಿರ್ಬೋದು, ಹಾಲು ಕುಡ್ಸೋದಾಗಿರ್ಬೋದು, ಎಲ್ಲ ಪ್ರತಿಯೊಂದು ಸಹಿತ ನನ್ನ ಹಸ್ಬೆಂಡ್ ನೋಡ್ಕೊಳ್ತಾರೆ. ಯಶು ಡಿಪಾರ್ಟ್ಮೆಂಟು ನನ್ನ ಹಸ್ಬೆಂಡ್ಗೆ ವಹಿಸ್ಬಿಟ್ಟಿದ್ದೀನಿ. ನೋಡಿ ಸಣ್ಣ ಪಾಪು ಯಾವ ರೀತಿಯಾಗಿ ಮೋತಿ ಮಾಡ್ತಾ ಇದ್ದಾಳೆ ಅಂತ. ಅವಳು ಮುಖ ನೋಡೋದೇ ಒಂಥರ ಕ್ಯೂಟಾಗಿ ಮಾಡ್ತಾಳೆ, ಅದು ನೋಡಿ ನನಗೆ ಖುಷಿ ಆಗ್ತಾ ಇರುತ್ತೆ. ನಿದ್ದೆ ಇಲ್ಲ ಅಂದರೂ ಪರವಾಗಿಲ್ಲ, ಅವಳು ಸ್ವಲ್ಪ ಈ ರೀತಿ ಮಾಡ್ತಾ ಇರ್ತಾಳೆ ಅಲ್ವಾ, ಅದು ನೋಡಿ ಖುಷಿ ಆಗ್ತಾ ಇರುತ್ತೆ ಫ್ರೆಂಡ್ಸ್. ಇನ್ನು ಬಂದರೆ ಪಾಪು ಡಿಪಾರ್ಟ್ಮೆಂಟ್ ನಂದು ಅಂತಲೇ ಹೇಳ್ಬೋದು. ನೋಡಿ ಪಾಪು ಡಿಪಾರ್ಟ್ಮೆಂಟ್ ನಂದು. ಯಶು ಮಲಗಿಲ್ಲ ಇನ್ನೂ, ನೋಡಿ ಆಟ ಆಡ್ತಾ ಇದ್ದಾಳೆ. ಇನ್ನು ಅವ್ರು ಮಲಗಿಸ್ಕೊಂಡು ಮಲ್ ಮಲ್ಕೊಳ್ಳೋರು. ಏನೋ ಇವತ್ತು ಅಪರೂಪಕ್ಕೆ ಮಧ್ಯಾಹ್ನ ಚೆನ್ನಾಗಿ ಮಲಗಿಬಿಟ್ಟಿದ್ಲು. ನೆನ್ನೆ ಬೇರೆ ಹೊಟ್ಟೆ ನೋವು ಬಂದಿತ್ತು ಅಲ್ವಾ, ಇವತ್ತು ಮಧ್ಯಾಹ್ನ ಚೆನ್ನಾಗಿ ಮಲಗಿದ್ಲು ಅಂತ ಹಾಗೆ ಆಟ ಆಡ್ತಾ ಇದ್ದಾಳೆ. ನಮ್ಮ ಸಣ್ಣ ಪಾಪು ನೋಡಿ ಕ್ಯಾಮ್ರಾ ಎಲ್ಲಿಟ್ಟಿರ್ತೀನಿ ನೋಡಿ ಅದೇ ಕಡೆ ಜ್ಞಾನ ಕೊಟ್ಟು ನೋಡ್ತಾ ಇರ್ತಾಳೆ. ಮತ್ತು ನಾವು ಯಾವ ಕಡೆ ಸೌಂಡ್ ಮಾಡ್ತೀವಿ ಆ ಕಡೆ ಎಲ್ಲ ತಿರುಗೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾಳೆ. ಈಗ ಸ್ವಲ್ಪ ಮಗು ದೊಡ್ಡದಾಗ್ತಾ ಇದೆ ಅಲ್ವಾ, ಇನ್ನು ಆಗಸ್ಟು ಸಿಕ್ಸ್ತು ಫಿಫ್ತು ಬಂದರೆ ಪಾಪುಗೆ ಟೂ ಮಂತ್ ಕಂಪ್ಲೀಟಾಗಿ ತ್ರೀ ಮಂತ್ ಬೀಳುತ್ತೆ ಫ್ರೆಂಡ್ಸ್. ಎಷ್ಟು ಬೇಗ ಹೋಯಿತು ಅಂತಲೇ ಗೊತ್ತಾಗೋದಿಲ್ಲ. ಮಗು ತುಂಬ ಬೇಗನೆ ಬೆಳವಣಿಗೆ ಆಗ್ತಾ ಇದೆ ಅಂತ ಅನ್ನಿಸ್ತಾ ಇದೆ. ನನಗಂತೂ ಗೊತ್ತಾಗ್ತಾನೆ ಇಲ್ಲ ಮಗು ಬೆಳವಣಿಗೆ ಆಗ್ತಾ ಇರೋದು, ಅಷ್ಟು ಬೇಗ ಬೆಳೀತಾ ಇದ್ದಾಳೆ. ನೋಡಿ ಪಾಪನ ಆಟ ಆಡಿಸ್ಕೊಂಡು ನಾನು ಸಹಿತ ಊಟ ಮಾಡಿದ್ದೀನಿ. ಸ್ವಲ್ಪ ಹಾಲು ಮುಂಚೆಲ್ಲ ಕಾಯಿಸಿಟ್ಕೊಂಡ್ಬಿಟ್ಟಿದ್ದೀನಿ, ಯಾಕೆಂತಂದರೆ ಮಧ್ಯರಾತ್ರಿಲಿ ನನಗೆ ಬಾಯಾರಿಕೆ ಜಾಸ್ತಿ ಆಗ್ತಾ ಇರುತ್ತೆ. ಹೊಟ್ಟೆ ಹಸಿವು ಸಹಿತ ಹಾಲು ಕುಡಿಸಿ ಕುಡಿಸಿ ಹೊಟ್ಟೆ ಹಸಿವು ಜಾಸ್ತಿ ಆಗ್ತಾ ಇರುತ್ತೆ. ಮಧ್ಯರಾತ್ರಿಲಿ ನೀವು ಅಷ್ಟೇ ಸ್ವಲ್ಪ ಹಾಲನ್ನು ಕಾಸಿಟ್ಕೊಂಡಿರಿ, ಯಾವುದಕ್ಕೂ ಹಾಲು ಕಾಸಿಟ್ಕೊಂಡಿದ್ದ ನಂತರ ನೀವು ಯಾವಾಗ ಬೇಕಾವಾಗ ಹೊಟ್ಟೆ ಹಸ್ದಾಗ ಕುಡ್ಕೋಬೋದು. ಹಳ್ಳಿ ಕಡೆ ಅಂತೂ ಹಾಲು ತೊಗೊಳ್ಳೋದೇ ಬೇಡ, ಮನೇಲಿ ಹಸು ಕರು ಇದ್ದರೆ ಚೆನ್ನಾಗಿ ಹಾಲನ್ನು ಕುಡಿಬೋದು, ಚೆನ್ನಾಗಿರುತ್ತೆ. ಇಲ್ಲಂತೂ ಹಾಲು ಸಹಿತ ಎಲ್ಲದೂ ಸಹಿತ ಪಾಕೆಟಲ್ಲೇ, ಏನು ಮಾಡೋದಕ್ಕಾಗೋದಿಲ್ಲ ಫ್ರೆಂಡ್ಸ್. ಓಕೆ, I hopefully ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೇನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಹಿತ ಕಮೆಂಟ್ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮ್ಲಿಗೂ ಸಹಿತ ನನ್ನ ವಿಡಿಯೋನ ಶೇರ್ ಮಾಡಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಅಷ್ಟೇ, ಇನ್ನೇನಿಲ್ಲ. ಪ್ಲೀಸ್ ನನ್ನ ಒಂದು ಪುಟ್ಟ ಫ್ಯಾಮಿಲಿಗೂ ಸಹಿತ ನಿಮ್ಮ ಸಪೋರ್ಟ್ ಯಾವಾಗಲೂ ಇರಲಿ ಅಂತ ಕೇಳ್ಕೊತೀನಿ. ಓಕೆ, ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.